Hello everyone, welcome to SanVi Smile YouTube channel. Today in our spoken English class, we are discussing about the beautiful and interesting topic, that is kinds of sentences. This is actually a very interesting topic. When you get deeply into language, you will understand the peculiarities and the uniqueness of it. Language is a beautiful subject. Language ಅನ್ನೋದು ಒಂದು ಸುಂದರವಾದಂಥ ಸಬ್ಜೆಕ್ಟ್. ಮಾತಿನಿಂದ ಯಾರನ್ನಾದರೂ ಅಟ್ರ್ಯಾಕ್ಟ್ ಕೂಡ ಮಾಡ್ಬೋದು, ಹಾಗೆ ಮಾತಿನಿಂದ ಯಾರನ್ನಾದರೂ ದೂರ ಕೂಡ ಮಾಡ್ಕೋಬೋದು. ನಿಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಅದು ಒಂದು ಪ್ರಾಧಾನ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ನಾವು ಮಾತಾಡೋ ಭಾಷೆಯಲ್ಲಿ ನಾಲ್ಕು ವಿಧಗಳಿವೆ, ನಿಮ್ಗೆ ಗೊತ್ತಾ? ನಾವು ಏನೇ ಮಾತಾಡಿದ್ರೂ ಈ ನಾಲ್ಕು ವಿಧಗಳಲ್ಲೇ ಮಾತಾಡಬೇಕು. ಅವು ಯಾವುವು ಅಂತನ್ಬಿಟ್ಟು ನೋಡೋಣ ಬನ್ನಿ. ಈಗ ಮೊದಲಿಗೆ ಸೆಂಟೆನ್ಸ್ ಹೇಗೆ ಫಾರ್ಮ್ ಆಗುತ್ತೆ ಅಥವಾ ಆರಿಜಿನ್ ಆಫ್ ಎ ಸೆಂಟೆನ್ಸ್ ಹೇಗಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಯಾವುದೇ ಒಂದು ಸೆಂಟೆನ್ಸು ಮೊದಲಿಗೆ ಲೆಟರ್ಸಿಂದ ವರ್ಡ್ಸ್ ಆಗುತ್ತೆ, ವರ್ಡ್ಸಿಂದ ಫ್ರೇಸಸ್ ಆಗಿ ಬದಲಾಗುತ್ತೆ, ಫ್ರೇಸಸ್ಸಿಂದ ಕ್ಲಾಸಸ್ ಆಗುತ್ತೆ, ಕ್ಲಾಸಸ್ಸಿಂದ ಸೆಂಟೆನ್ಸಸ್ ಆಗಿ ಅದು ಫಾರ್ಮ್ ಆಗುತ್ತೆ. ಹಾಗಾದರೆ ನಾವು ಸೆಂಟೆನ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. What is a sentence? A group of word which gives complete meaning is called a sentence. ಪದಗಳ ಗುಂಪು ರಚನೆಯಾಗಿ ಅದನ್ನು ಕಂಪ್ಲೀಟ್ ಮೀನಿಂಗ್ ಕೊಡ್ತಾ ಇದ್ದರೆ ಅದನ್ನು ನಾವು ವಾಕ್ಯ ಅಂತ ಹೇಳಿಬಿಟ್ಟು ಕರಿತೀವಿ. ಹಾಗಾದರೆ ಕೈಂಡ್ಸ್ ಆಫ್ ಸೆಂಟೆನ್ಸಸ್ ಅಥವಾ ವಾಕ್ಯಗಳ ವಿಧಗಳು ಯಾವ್ದ್ಯಾವುದು ಅಂತ ನೋಡೋಣ ಬನ್ನಿ. These are four kinds of sentences: assertive or declarative sentence, imperative sentence, ಮೂರನೇದು interrogative ಸೆಂಟೆನ್ಸ್, ಹಾಗೆ ನಾಲ್ಕನೇದು exclamatory sentence. Assertive or declarative sentence ಅಂತ ಹೇಳಿದ್ರೆ ಸ್ಟೇಟ್ಮೆಂಟ್, ಸಾಮಾನ್ಯ ವಾಕ್ಯ. ನಾವು ದಿನ ಏನೇನೆಲ್ಲ ಮಾತಾಡ್ತೀವಿ ಅದು ಎಕ್ಸ್ಪ್ರೆಷನ್ಸ್ ಇರಲ್ಲ, ಫೀಲಿಂಗ್ಸ್ ಇರಲ್ಲ, ಕಾಮನ್ ಆಗಿ ಮಾತಾಡೋ ಅಂಥ ವಾಕ್ಯಗಳನ್ನ ನಾವು, ಸಾಮಾನ್ಯ ವಾಕ್ಯಗಳನ್ನ ನಾವು ಅಸರ್ಟಿವ್ ಆರ್ declarative ಸೆಂಟೆನ್ಸ್ ಅಂತ ಕರಿತೀವಿ. ಹಾಗೆ ಇಂಪರೇಟಿವ್ಗೆ ಬಂದರೆ ಇಲ್ಲಿ ಕಮಾಂಡ್ ಇರುತ್ತೆ, ಆರ್ಡರ್ ಇರುತ್ತೆ, ರಿಕ್ವೆಸ್ಟ್ ಕೂಡ ಇರುತ್ತೆ. ನಾವು ಕಮಾಂಡ್ ಮಾಡಿದ್ರೆ, ಆರ್ಡರ್ ಮಾಡಿದ್ರೆ, ರಿಕ್ವೆಸ್ಟ್ ಮಾಡಿದ್ರೆ ಇವನ್ನ ನಾವು ಇಂಪರೇಟಿವ್ ಸೆಂಟೆನ್ಸಸಲ್ಲಿ ಬಳಸ್ಕೋತೀವಿ. interrogative ಸೆಂಟೆನ್ಸಸ್ ಅಂತ ಹೇಳಿದ್ರೆ ಕ್ವೆಶನ್ ಮಾಡುವಂಥದ್ದು, ಅಂದರೆ ಪ್ರಶ್ನೆಗಳನ್ನು ಕೇಳುವಂಥದ್ದು, ಪ್ರಶ್ನೆಗಳನ್ನು ಸ್ವೀಕರಿಸುವಂಥದ್ದು, ಇವನ್ನೆಲ್ಲ ನಾವು interrogative ಸೆಂಟೆನ್ಸಸ್ ಅಂತ ಕರಿತೀವಿ. ಎಕ್ಸ್ಕ್ಲಮೇಟರಿ ಅಂತ ಹೇಳಿದ್ರೆ ಸಡನ್ ಫೀಲಿಂಗ್ಸ್. ನೀವು ಯಾರನ್ನಾದರೂ ವಿಚಿತ್ರವಾಗಿರುವಂಥದ್ದನ್ನು ನೋಡಿದಾಗ ಅಥವಾ ಅದ್ಭುತವಾಗಿರುವಂಥದ್ದನ್ನು ನೋಡಿದಾಗ ನೀವು ಸಡನ್ ಫೀಲಿಂಗ್ಸ್ನ, ಸಡನ್ ಎಕ್ಸ್ಪ್ರೆಷನ್ಸ್ನ ಕೊಡ್ತೀರಾ. ಅದನ್ನು ನಾವೇನಂತ ಕರಿತೀವಿ? ಎಕ್ಸ್ಕ್ಲಮೇಟರಿ ಸೆಂಟೆನ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಹಾಗಾದರೆ declarative ಆರ್ ಅಸರ್ಟಿವ್ ಸೆಂಟೆನ್ಸ್ ಅಂದರೆ ಏನು ಅಂತ ನೋಡೋಣ ಬನ್ನಿ.
Declarative ಅಥವಾ ಅಸರ್ಟಿವ್ ಸೆಂಟೆನ್ಸ್ ಅಂತ ಹೇಳಿದ್ರೆ ಸ್ಟೇಟ್ಮೆಂಟ್ ಬೇಸ್ಡ್ ಸೆಂಟೆನ್ಸ್ ಅಂತ ಅರ್ಥ. ಸ್ಟೇಟ್ಮೆಂಟ್ಸ್, ನಾವು ಸಾಮಾನ್ಯವಾಗಿ ಯಾವುದೋ ಒಂದು ಸ್ಟೇಟ್ಮೆಂಟ್ಸ್ ಹೇಳ್ತಾ ಇರ್ತೀವಿ. For an example, she is a beautiful girl, ಅದು ಒಂದು ಸ್ಟೇಟ್ಮೆಂಟ್, ಅವಳು ತುಂಬ ಚೆನ್ನಾಗಿದ್ದಾಳೆ. ಇದು ಫುಲ್ ಸ್ಟಾಪಿಂದ ಎಂಡ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಅಸರ್ಟಿವ್ ಸೆಂಟೆನ್ಸ್ ಯಾವಾಗಲೂ ಫುಲ್ ಸ್ಟಾಪಿಂದ ಎಂಡ್ ಆಗುತ್ತೆ. ಹಾಗೆ ಇದರಲ್ಲಿ ಮೇಜರಾಗಿ ಎರಡು ಬೇಸಿಕ್ ಪ್ಯಾಟ್ರನ್ಸ್ ಇದೆ. ಇದು ರಚನೆ ಆಗಬೇಕಾದ್ರೆ ಈ ಎರಡು ಥಿಂಗ್ಸ್ ಅನ್ನೋದು ಅಥವಾ ಈ ಎರಡು ಸಬ್ಜೆಕ್ಟ್ ಅನ್ನೋದು ಇರಲೇಬೇಕು. ಒಂದು ಸಬ್ಜೆಕ್ಟ್ ಮತ್ತು ಇನ್ನೊಂದು ವರ್ಬ್. ಒಂದು ಸೆಂಟೆನ್ಸ್ ಅಥವಾ ಒಂದು ಸ್ಟೇಟ್ಮೆಂಟ್ ಅಥವಾ ಯಾವುದೇ ಒಂದು ವಾಕ್ಯ ಅನ್ನೋದು ರಚನೆ ಆಗಬೇಕು ಅಂದರೆ ಈ ಎರಡು ಅಂಶಗಳು ತುಂಬಾ ಇಂಪಾರ್ಟೆಂಟು. ಒಂದು ಅಲ್ಲಿ ಸಬ್ಜೆಕ್ಟ್ ಇರಬೇಕು ಮತ್ತು ಅಲ್ಲಿ ವರ್ಬ್ ಅನ್ನೋದು ಇರಬೇಕು. ಎಕ್ಸಾಂಪಲ್ ನೋಡಿ, I talk. I ಅನ್ನೋದು ಇಲ್ಲಿ ಸಬ್ಜೆಕ್ಟ್. ಸಬ್ಜೆಕ್ಟ್ ಅಂದರೆ ಏನು ಅಂತ ನೆಕ್ಸ್ಟ್ ಸ್ಲೈಡಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಐ ಅನ್ನೋದು ಒಂದು ಸಬ್ಜೆಕ್ಟ್, ಟಾಕ್ ಅನ್ನೋದು ಒಂದು ವರ್ಬ್. ಸೊ ಇದು ಕಂಪ್ಲೀಟ್ ಮೀನಿಂಗ್ ಕೊಡ್ತಾ ಇದೆ. ಎರಡು ವರ್ಡ್ ಸೇರ್ಕೊಂಡು ಇಲ್ಲಿ ಏನಾಗಿದೆ, ಸೆಂಟೆನ್ಸ್ ಆಗಿದೆ. ಇದನ್ನು ನಾವು ಅಸರ್ಟಿವ್ ಸೆಂಟೆನ್ಸ್ ಅಂತ ಕರಿತೀವಿ ಹಾಗೂ ಇದು ಗ್ರಾಮ್ಯಾಟಿಕಲಿ ಕರೆಕ್ಟ್ ಆಗಿದೆ. ಎರಡನೇ ಎಕ್ಸಾಂಪಲ್ ನೋಡಿದ್ರೆ ಅಥವಾ ಪ್ಯಾಟ್ರನ್ನ ನೋಡಿದ್ರೆ SVO pattern, subject, verb ಮತ್ತು ಆಬ್ಜೆಕ್ಟ್ ಪ್ಯಾಟ್ರನ್. ಇದು ಕೂಡ ಮೇಜರ್ ಆಗಿ ನಾವು ಬಳಸುವಂತಹ ಪ್ಯಾಟ್ರನ್. ಸಬ್ಜೆಕ್ಟ್ ಅಂದರೆ ನೌನ್ ಅಥವಾ ಪ್ರನೌನು, ವರ್ಬ್ ಅಂತ ಹೇಳಿದ್ರೆ ಆ್ಯಕ್ಷನ್ ವರ್ಡು, ಆಬ್ಜೆಕ್ಟ್ ಅಂತ ಹೇಳಿದ್ರೆ ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅದು ಆಬ್ಜೆಕ್ಟ್ ಆಗುತ್ತೆ. Example, they grow plants. They ಅಂತ ಹೇಳಿದ್ರೆ ಸಬ್ಜೆಕ್ಟು, ಗ್ರೋ ಅಂತ ಹೇಳಿದ್ರೆ ವರ್ಬು, ಪ್ಲ್ಯಾಂಟ್ಸ್ ಅಂತ ಹೇಳಿದ್ರೆ ಇದು ಆಬ್ಜೆಕ್ಟಿವ್ ನೌನ್ ಆಗಿ ನಿಲ್ಲುತ್ತೆ. ಸೊ ಇವು ಬೇಸಿಕ್ಕಾಗಿ ನಾವು ಬಳಸುವಂಥ ಪ್ಯಾಟ್ರನ್ಸು. ಇವನ್ನ ಫಸ್ಟ್ ಮೊದಲಿಗೆ ಕ್ಲಾಸಸ್ಸಲ್ಲಿ ಯಾರಿಗೆ ಇಂಗ್ಲೀಷು ತುಂಬಾ ಕಷ್ಟ ಅಂತ ಹೇಳ್ತೀವಿ, ಈ ಪ್ಯಾಟ್ರನ್ಸ್ನ ಬಳಸೋದನ್ನು ನಾವು ಕಲ್ತ್ಕೊಂಡ್ರೆ ನೆಕ್ಸ್ಟ್ ಕಾಂಪ್ಲೆಕ್ಸ್ ಆಗಿರುವಂಥ ಸೆಂಟೆನ್ಸನ್ನು ಆಮೇಲೆ ನೀಟಾಗಿ ಕಲ್ತ್ಕೊಳ್ತಾ ಹೋಗ್ಬೋದು. These are the very basic patterns we use in every day. ಈಗ ನಾವು ಸ್ಪೆಸಿಫಿಕ್ ಆಗಿ ಸಬ್ಜೆಕ್ಟ್ ಅಂದರೆ ಏನು ಮತ್ತು ವರ್ಬ್ ಅಂದರೆ ಏನು ಅಂತಂದ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ. ಸಬ್ಜೆಕ್ಟ್ ಅಂತ ಹೇಳಿದ್ರೆ ನೌನ್ ಆರ್ ಪ್ರನೌನ್ ಅಥವಾ ಆ್ಯಕ್ಷನ್ ಯಾರು ಮಾಡ್ತಾ ಇದ್ದಾರೆ ಸೆಂಟೆನ್ಸಲ್ಲಿ, ಸೊ ಅದನ್ನು ನಾವು ಸಬ್ಜೆಕ್ಟ್ ಅಂತ ಹೇಳಿಬಿಟ್ಟು ಕರಿತೀವಿ. ಬೇಸಿಕಲಿ ಆ್ಯಕ್ಷನ್ ಸ್ಟಾರ್ಟ್ ಆಗೋದು ಅಥವಾ ಸೆಂಟೆನ್ಸ್ ಸ್ಟಾರ್ಟ್ ಆಗೋದು ಒಂದು ನೌನಿಂದ ಅಥವಾ ಪ್ರನೌನಿಂದ. ಸೊ ಅವನ್ನ ನಾವೇನಂತ ಕರಿತೀವಿ, ಸಬ್ಜೆಕ್ಟ್ ಅಂತ ಹೇಳಿಬಿಟ್ಟು ಕರಿತೀವಿ. ಇಲ್ಲಿ ಆ ಡೆಫಿನೇಷನ್ ಇದೆ ನೋಡಿ, ಡೂಯರ್ ಆಫ್ ಆ್ಯಕ್ಷನ್ ಅಂದರೆ ಆ್ಯಕ್ಷನ್ನ ಯಾರು ಮಾಡ್ತಾ ಇರ್ತಾರೆ, ಸೊ ಅವರನ್ನು ನಾವು ಸಬ್ಜೆಕ್ಟ್ ಅಂತ ಹೇಳಿಬಿಟ್ಟು ಕರಿತೀವಿ ಅಥವಾ ಅಡ್ರೆಸರ್ ಅಂತ ಹೇಳ್ಬಿಟ್ಟು ಹೇಳ್ಬೋದು. Names, place, person, thing, animal and all types of ನೌನ್ಸಸ್ನ ನಾವು ಸಬ್ಜೆಕ್ಟ್ ಅಂತ ಹೇಳಿ ಕರಿತೀವಿ. ಹಾಗೆ ಪ್ರನೌನ್ಸ್ನ I, we, you, he, she, it, they, these, those. ಹಾಗೆ ಇನ್ನೂ ಪ್ರನೌನ್ಸ್ ಟೈಪ್ಸ್ ಇವೆ, ಅವನ್ನ ನಾವು ಬೇಸಿಕ್ ಗ್ರಾಮರ್ ಕ್ಲಾಸಸ್ಸಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಅವನು ಕೂಡ ಸ್ವಲ್ಪ ತಿಳ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಹಾಗೆ ವರ್ಬ್ ಅಂದರೆ ಏನು ಅಂತ ನೋಡೋಣ ಬನ್ನಿ. ಆ್ಯಕ್ಷನ್ ವರ್ಡ್ಸ್, ವರ್ಬ್ ಅಂತ ಹೇಳಿದ್ರೆ ಆ್ಯಕ್ಷನ್ ವರ್ಡ್ಸ್ ಅಥವಾ ಮೂಮೆಂಟ್ ಆರ್ ವರ್ಕ್. ಒಂದು ಸೆಂಟೆನ್ಸಲ್ಲಿ ವರ್ಕ್ ಏನು ನಡೀತಾ ಇದೆ ಅದನ್ನು ನಾವು ವರ್ಬ್ ಅಂತ ಹೇಳ್ಬಿಟ್ಟು ಕರಿತೀವಿ.
ಮೇನ್ ವರ್ಬ್ಸ್ ಅಥವಾ ಆ್ಯಕ್ಷನ್ ನಡೀತಾ ಇರುವಂತಹ ಅಥವಾ ಆ್ಯಕ್ಷನ್ನ ಸೂಚಿಸುವಂತಹ ವರ್ಡ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಅದನ್ನು ನಾವು ಇಂಗ್ಲೀಷಲ್ಲಿ ವರ್ಬ್ ಅಂತ ಹೇಳ್ಬಿಟ್ಟು ಕರಿತೀವಿ. ಹಾಗಾದರೆ ಈಗ ನಾವು ನೆಕ್ಸ್ಟ್ ಕೈಂಡ್ಗೆ ಮೂವ್ ಆನ್ ಆಗೋಣ. Imperative ಸೆಂಟೆನ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ನಾಲ್ಕು ವೇಯಲ್ಲಿ ನಾವು ಇನ್ಸ್ಟ್ರಕ್ಷನ್ಸ್ನ ಕೊಡ್ತೀವಿ ಇಂಪರೇಟಿವ್ ಸೆಂಟೆನ್ಸಸಲ್ಲಿ. ಫಸ್ಟಾಗಿ to give an order, order ಮಾಡೋದನ್ನು ನಾವು ಇಂಪರೇಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. For an example, keep quiet. Keep quiet ಅಂತ ಟೀಚರ್ಸು ಯೂಶ್ವಲಿ ಬಳಸ್ತಾನೆ ಇರ್ತಾರೆ ಕ್ಲಾಸಸ್ಸಲ್ಲಿ, ಸೈಲೆಂಟಾಗಿ ಇರುವಂಥ ಇದರ ಅರ್ಥ. ಟೈಡಿ ಅಪ್ your room ಅಂತ ಹೇಳಿದ್ರೆ, ಸೊ ನೀಟಾಗಿ ಇಟ್ಕೋ ರೂಮಲ್ಲಿ. ಟೈಡಿ ಅಂತ ಹೇಳಿದ್ರೆ ಮೆಸಪ್ ಆಗಿರೋ ಥಿಂಗ್ಸನ್ನು ನೀಟಾಗಿ ಇಟ್ಕೋ. ಟೈಡಿ ಅಪ್ your room ಅಂತ ಹೇಳಿದ್ರೆ ಇದೊಂದು ಆರ್ಡರು ಅಥವಾ ಕಮಾಂಡ್ ಅಂತಲೇ ತಿಳ್ಕೊಳ್ಳಿ. ಹಾಗೆ ಸೆಕೆಂಡ್ ಒನ್ಗೆ ಬಂದರೆ ಟು ಮೇಕ್ ರಿಕ್ವೆಸ್ಟ್, ಯಾರನ್ನಾದರೂ ಪ್ಲೀಸಿಂಗ್ ಮಾಡೋದ್ರಿಂದ. Example, give me some sweets please, sweets ಕೊಡು ಅಂತ ಕೇಳುವಂಥದ್ದು. ಪ್ಲೀಸ್ ಕಮ್ ಕ್ವಿಕ್ಲಿ, ಬೇಗ ಬಾ ಅಂತ ಕೇಳ್ತಿದ್ದೀವಿ, ಅಂದರೆ ಕರಿತಿದ್ದೀವಿ. ಪ್ಲೀಸ್ ಅಂತ ಯೂಸ್ ಮಾಡೋದ್ರಿಂದ ಅಲ್ಲಿ ಒಂದು ಧನ್ಯತಾ ಭಾವವನ್ನು ಸೂಚಿಸುತ್ತೆ. ಹಾಗೆ ಮೂರನೇ ವೇ ಆಫ್ ಇಂಪರೇಟಿವ್ ಸೆಂಟೆನ್ಸ್ಗೆ ಬಂದಾಗ ಇನ್ಸ್ಟ್ರಕ್ಷನ್ಸ್ ಕೊಡೋದು, ಯಾರಿಗೇ ಒಬ್ಬರಿಗೆ ಸಜೆಷನ್ಸ್ ಅಥವಾ ಇನ್ಸ್ಟ್ರಕ್ಷನ್ಸ್ನ ಕೊಡುವಂಥದ್ದು. Turn the lever clockwise. Lever ಅಂದರೆ ಕ್ಲಾಕಲ್ಲಿರೋ, ವಾಲ್ ಕ್ಲಾಕಲ್ಲಿರುವಂತಹ ಮುಳ್ಳುಗಳನ್ನು ನಾವು ಲೆವರ್ ಅಂತ ಹೇಳಿಬಿಟ್ಟು ಕರಿತೀವಿ. Turn the lever clockwise, clock ವೈಸಲ್ಲಿ ತಿರುಗಿಸುವ ಮುಳ್ಳುಗಳನ್ನ ಅಂತ ಹೇಳುವಂಥದ್ದು. Disconnect the power supply, power ಸಪ್ಲೈಯನ್ನು cut ಮಾಡು, ಡಿಸ್ಕನೆಕ್ಟ್ ಮಾಡು ಅಂತನ್ಬಿಟ್ಟು. ಸೊ ಇವೆಲ್ಲ ಇನ್ಸ್ಟ್ರಕ್ಷನ್ಸು ಅಥವಾ ಸಜೆಷನ್ಸ್ ಟೈಪಲ್ಲೂ ಇರುತ್ತವೆ. ಸೊ ಹಾಗೆ ನಾಲ್ಕನೇ ವೇಗೆ ಬಂದಾಗ ಟು ಗಿವ್ ಅಡ್ವೈಸ್, ಯಾರಿಗಾದರೂ ಅಡ್ವೈಸನ್ನು ಕೊಡುವಂಥದ್ದು. ಡ್ರೈವ್ ಕೇರ್ಫುಲಿ, ಕೇರ್ಫುಲ್ಲಾಗಿ ಡ್ರೈವ್ ಮಾಡು ಅಂತ. ಟೇಕ್ ಅ ಟ್ಯಾಕ್ಸಿ, ಟ್ಯಾಕ್ಸಿಯನ್ನು ತೊಗೊಂಡು ಹೋಗು ಅಥವಾ ಟ್ಯಾಕ್ಸಿಯನ್ನು ಬುಕ್ ಮಾಡ್ಕೋ ಅಂತ ಹೇಳುವಂಥದ್ದು. ಸೊ ಇವೆಲ್ಲ imperative types of sentence. Order, command, request ಅಥವಾ ಅಡ್ವೈಸ್ ಅಥವಾ ಇನ್ಸ್ಟ್ರಕ್ಷನ್ಸ್, ಇವನ್ನೆಲ್ಲ ನಾವು ಇಂಪರೇಟಿವ್ ಸೆಂಟೆನ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಈಗ ನೆಕ್ಸ್ಟ್ ಕೈಂಡ್ ಆಫ್ ಸೆಂಟೆನ್ಸ್ ಬಗ್ಗೆ ನೋಡೋಣ. Interrogative sentence. An interrogative sentence is a sentence that asks a question and ends with a question mark. So ಈ ಸೆಂಟೆನ್ಸಸ್ಸು ಒಬ್ಬರಿಗೆ ಕ್ವೆಶನನ್ನು ಅಥವಾ ಪ್ರಶ್ನೆಯನ್ನು ಕೇಳುತ್ತೆ ಹಾಗೂ ಎಂಡ್ ಆಗೋದು ಕ್ವೆಶನ್ ಮಾರ್ಕಿಂದ ಎಂಡ್ ಆಗುತ್ತೆ. ಅವು ಯಾವ WH forms ಅಥವಾ ಯಾವ ಕ್ವೆಶನ್ ಮಾಡುವಂಥ ವರ್ಡ್ಸ್ ಅಂತ ನೋಡೋಣ ಬನ್ನಿ. What, which, who, whom, whose, why, when, ಇವನ್ನೆಲ್ಲ ನಾವೇನಂತ ಕರಿತೀವಿ? WH questions ಅಥವಾ WH forms, ಅಥವಾ ಇವನ್ನ ಇನ್ನೊಂದು ಮೀನಿಂಗಲ್ಲಿ ಹೇಳಬೇಕಂದ್ರೆ ಇಂಟರಾಗೇಟಿವ್ ಪ್ರೊನೌನ್ಸ್ ಅಂತ ಕೂಡ ಕರಿತೀವಿ. ಇದನ್ನು ಸೆಂಟೆನ್ಸ್ ಮುಖಾಂತರ ಎಕ್ಸಾಂಪಲ್ಸ್ನ ನೋಡೋದಾದರೆ, who is making that noise, ಯಾರು ಆ ನಾಯ್ಸನ್ನ ಮಾಡ್ತಾ ಇರೋದು? ಇದು ಒಂದು ಪರ್ಸನ್ ಬಗ್ಗೆ ಹೇಳುತ್ತೆ. ಹೂ ಅನ್ನೋದು ಒಂದು ಪರ್ಸನ್ ಬಗ್ಗೆ ಹೇಳುತ್ತೆ. ಇಲ್ಲಿ ನೋಡಿ, ಕ್ವೆಶನ್ ಮಾರ್ಕಿಂದ ಎಂಡ್ ಆಗಿದೆ, ಆ್ಯಸ್ ವೆಲ್ ಅಸ್ ಸ್ಟಾರ್ಟ್ ಆಗಿರೋದು WH ವರ್ಡಿಂದ.
ಎರಡನೇ example, what is your name? ಇದು ಕೂಡ ಒಂದು ಥಿಂಗ್ ಬಗ್ಗೆ ಅಥವಾ ಒಂದು ಪರ್ಸನ್ ಬಗ್ಗೆ ಅಡ್ರೆಸ್ ಮಾಡ್ತಿದೆ. What WH ಇಂದ ಸ್ಟಾರ್ಟ್ ಆಗಿದೆ, ಹಾಗೆ ಎಂಡ್ ಆಗಿರುವಂಥದ್ದು ಕ್ವೆಶನ್ ಮಾರ್ಕಿಂದ. ನೀವು ಯಾವುದೇ ಒಂದು interrogative ಸೆಂಟೆನ್ಸ್ನ ಬರಿಬೇಕಾದ್ರೆ ಕ್ವೆಶನ್ ಮಾರ್ಕ್ ಹಾಕೋದನ್ನು ತಪ್ಪದೇ ಮಾಡಬೇಕು. Next third one, when will you finish this work? ಯಾವಾಗ ಈ ಕೆಲಸವನ್ನು ನೀನು ಮುಗಿಸ್ತ್ಯಾ ಅಂತನ್ಬಿಟ್ಟು. ಸೊ ಕ್ವೆಶನ್ ಮಾರ್ಕ್ ಹಾಕೋದನ್ನು ನೀವು ಯಾವತ್ತೂ ಮರಿಬೇಡಿ. Why are you late? ಯಾಕೆ ಲೇಟಾಗಿ ಬಂದೆ ಅಂತನ್ಬಿಟ್ಟು ಕೇಳ್ತಾ ಇರೋದು. WH ಫಾರ್ಮಿಂದ ಸ್ಟಾರ್ಟ್ ಆಗಿದೆ, ಎಂಡ್ ಆಗಿರುವಂಥದ್ದು ಕ್ವೆಶನ್ ಮಾರ್ಕಿಂದ. ಹಾಗೆ ಕ್ವೆಶನ್ಸ್ ಕೇಳೋದ್ರಲ್ಲಿ ಇನ್ನೂ ಹಲವಾರು ಫಾರ್ಮ್ಸ್ ಇದೆ. ಬರೀ WH ಕ್ವೆಶನ್ಸಿಂದ ಮಾತ್ರ ಕ್ವೆಶನ್ಸ್ ಫ್ರೇಮ್ ಮಾಡಲ್ಲ ನಾವು. ಹೆಲ್ಪಿಂಗ್ ವರ್ಬ್ನ ಸಹಾಯದಿಂದ ಕೂಡ ನಾವೇನು ಮಾಡ್ತೀವಿ, ಕ್ವೆಶನ್ಸ್ನ ಫ್ರೇಮ್ ಮಾಡ್ತೀವಿ. ಇವನ್ನೆಲ್ಲ ನಾವು interrogative ಸೆಂಟೆನ್ಸಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಕೊನೆಯದಾಗಿ ಎಕ್ಸ್ಲಮೇಟರಿ ಸೆಂಟೆನ್ಸ್. ಇದು ತುಂಬ ಏಲಿಯನ್ ಥರ, ಏಲಿಯನ್ ಎಕ್ಸ್ಪ್ರೆಷನ್ಸ್ ಥರ. ಅಂದರೆ ಸಡನ್ನಾಗಿ ಬರುವಂಥದ್ದು, ಸಡನ್ ಫೀಲಿಂಗ್ಸ್ ಅಥವಾ ಸಡನ್ ಎಕ್ಸ್ಪ್ರೆಷನ್ಸ್ ನಾವೇನಂತ ಕರಿತೀವಿ, ಎಕ್ಸ್ಲಮೇಟರಿ ಸೆಂಟೆನ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. For an example, what a beautiful sunset. ನೋಡಿ, ಇಲ್ಲಿ ಎಕ್ಸ್ಲಮೇಟರಿ ಮಾರ್ಕ್ ಹಾಕೋದನ್ನು ಮಾತ್ರ ಬರೀಬಾರ್ದು. ಎಕ್ಸ್ಲಮೇಟರಿ ಮಾರ್ಕ್ ಏನೇನೆ ಇದು ಯಾವ ಸೆಂಟೆನ್ಸ್ ಅಂತ ಗುರುತಿಸುವಂತಹ ಒಂದು ಚಿಹ್ನೆ. ಏಕೆಂದರೆ ಎಕ್ಸ್ಲಮೇಟರಿ ಮಾರ್ಕ್ ಇದ್ದರೆ ಮಾತ್ರನೇ ನಮಗೆ ಅದು ಎಕ್ಸ್ಲಮೇಟರಿ ಸೆಂಟೆನ್ಸ್ ಅಂತ ಗೊತ್ತಾಗೋದು, ಇಲ್ಲ ಅಂದರೆ ಅದು ಅಸರ್ಟಿವ್ ಅಥವಾ declarative ಸೆಂಟೆನ್ಸ್ ಆಗಿ ಬದಲಾಗ್ಬಿಡುತ್ತೆ. ಸೊ ಎರಡನೇ ಎಕ್ಸಾಂಪಲ್ಗೆ ಬಂದಾಗ, amazing, you did a great job. So ಇಲ್ಲಿ ನಾವು ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡ್ತೀವಿ, sudden feeling, you did a great job. So ಹಾಗಾಗಿ ಇದನ್ನು ಎಕ್ಸ್ಲಮೇಟರಿ ಸೆಂಟೆನ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. How delicious this pizza looks. So ಎಷ್ಟು ಚೆನ್ನಾಗಿದೆ ಈ ಪಿಜ್ಜಾ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತನ್ಬಿಟ್ಟು. ಸೊ ಅದು ಎಕ್ಸ್ಲಮೇಟರಿ ಸೆಂಟೆನ್ಸ್ ಆಗುತ್ತೆ. Wow, that was amazing. So ಇದು ಕೂಡ exclamatory sentence. How adorable that puppy is. How delicious this cake is. ನೋಡಿ, ಎಕ್ಸ್ಕ್ಲಮೇಟರಿ ಮಾರ್ಕನ್ನು ಹಾಕಿದರೆ ಮಾತ್ರನೇ ಅದು ಎಕ್ಸ್ಕ್ಲಮೇಟರಿ ಸೆಂಟೆನ್ಸ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂತ ನಾನು ಹೇಳಿದೆ, ಅಸರ್ಟಿವ್ ಅಥವಾ declarative ಸೆಂಟೆನ್ಸ್ ಆಗಿ ಉಳಿಯುತ್ತೆ. ಈ ವಿಡಿಯೋದಲ್ಲಿ ನೀವು ಕೈಂಡ್ಸ್ ಆಫ್ ಸೆಂಟೆನ್ಸಸ್ ಅಂದರೆ ಯಾವ್ದ್ಯಾವುದು ಮತ್ತು ಅದರ ಡೆಫಿನೇಷನ್ನು ಮತ್ತು ಅದಕ್ಕಿರುವಂಥ ಎಕ್ಸಾಂಪಲ್ಸ್ ಬಗ್ಗೆ ನೀಟಾಗಿ ತಿಳ್ಕೊಂಡ್ರಿ ಅಂತ ಅಂದ್ಕೊಳ್ತೀನಿ. ಈ ಸೆಂಟೆನ್ಸಸ್ನ ನಾವು ರುಟೀನಾಗಿ ಏನು ಮಾಡ್ತಾ ಇರ್ತೀವಿ, ಬಳಸ್ತಾ ಇರ್ತೀವಿ, ಬಟ್ ನಮಗೆ ಗೊತ್ತಿರೋದಿಲ್ಲ ಯಾವ ಕೈಂಡ್ಸ್ ಇದು ಅಂತಂದ್ಬಿಟ್ಟು. ಈ ಕೈಂಡ್ಸಸ್ನ ಸೆಂಟೆನ್ಸಸ್ನ ನಾವೇನು ಮಾಡ್ತೀವಿ, ಪ್ರತಿದಿನ ಕ್ಲಾಸಸ್ಸಲ್ಲಿ ಅಥವಾ ನಮ್ಮ ಶಾರ್ಟ್ ವೀಡಿಯೋಸಲ್ಲಿ ಅಥವಾ ಈ ಕಮ್ಯುನಿಕೇಟಿವ್ ಕ್ಲಾಸಸ್ಸಲ್ಲಿ ಆ ಸೆಂಟೆನ್ಸಸ್ಸು ಮತ್ತು ಅದಕ್ಕೆ ಕನ್ನಡ ಮೀನಿಂಗ್ಸ್ನ ಕೂಡ ನಾವು ಕೊಟ್ಟಿರ್ತೀವಿ. ಅವನ್ನ ನೋಡಿ ನೀವು ದಿನನಿತ್ಯ ನೀವು ಅಭ್ಯಾಸ ಮಾಡ್ತಾ ಅದನ್ನು ದಿನನಿತ್ಯ ಬಳಸೋದನ್ನು ಪ್ರಾಕ್ಟೀಸ್ ಮಾಡಿ ನಿಮಗೆ ಇಂಗ್ಲೀಷು ಫ್ಲೂಯೆಂಟಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಮತ್ತು ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you everyone.